So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಒಳ್ಳೆ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಭವ್ಯ ಅವರ ತಂಡ ಅತಿಥಿಗಳಾಗಿ, ಚೈತ್ರ ಅವರ ತಂಡ ಸಿಬ್ಬಂದಿಗಳಾಗಿ ಕಾರ್ಯನಿರ್ವಹಿಸಬೇಕು.
ಚೆನ್ನಾಗಿದೆ, ಶುರು ಆಯಿತು. ಆಗತ್ತಾಗಿ ಬೆಂಕಿ ಮೋಕ್ಷಿ ಹೋಗತ್ತಾಗಿ.
ಇನ್ಮೇಲೆ ಪಾಸಿಟಿವ್ ಇರ್ಬಾರ್ದು ನಿಮ್ ಜೀವನದಲ್ಲಿ, ಓನ್ಲಿ ನೆಗೆಟಿವ್ ಇರ್ಬೇಕು.
ವಾ
ನಮ್ಗೆ ಹಿಂಸೆ ಕೊಟ್ಟು ಈ ತರ ಹಿಂಸೆ ಕೊಡ್ಬೇಕು ಕೊಟ್ರೆ.
ಸೂಪರ್, ಚೆನ್ನಾಗಿದೆ ಗುರು ಒಟ್ಟಿನಲ್ಲಿ. ಆ್ಯಂಡ್ ಇವಾಗ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಅದಲು ಬದಲಾಗಿದೆ. ಆ್ಯಂಡ್ ಇವಾಗ ಅವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡಬೇಕು. ಬಟ್ ನಂಗೆ ಇಲ್ಲಿ ತುಂಬ ಖುಷಿ ಆಗ್ತಿರೋದೇನಪ್ಪ ಅಂದರೆ, ಇವ್ರು ಹೆಂಗೆ ಮಾಡೋ ಆ ಥರ ಮಾಡ್ತಾಯಿಲ್ಲ, ದಬ್ಬಾಳಿಕೆ ಮಾಡ್ತಾಯಿಲ್ಲ, ಅವ್ರು ಕಚ್ಚಾಡುವಂಥದ್ದು, ಜೊತೆಗೆ ಅವ್ರ ತರಲೆಗಳ ಮಾಡುವಂಥದ್ದು, ಅವ್ರ ಕೆಲಸಗಳನ್ನ ಗಲೀಜು ಮಾಡುವಂಥದ್ದು, ಇದನ್ನೆಲ್ಲ ಮಾಡೋ ಮುಖಾಂತರ ಅವ್ರುಗಳಿಗೆ ಕಾಟ ಕೊಡ್ತಿರೋಂಥದ್ದು. I think ಇದು ಬೆಸ್ಟ್ ವೇ ಅಂತ ಅನ್ಕೋತೀನಿ. ಯಾಕಂದರೆ ಒಂಥರ ದಬ್ಬಾಳಿಕೆ ಮಾಡಿದಾಗ ಅವ್ರವ್ರಿಗೆ ಹತ್ಕೊಳ್ಳುತ್ತೆ, ಬಟ್ ಇಲ್ಲಿ ಅವ್ರವರೇ ಜಗಳ ಆಡುವಂಥದ್ದು, ಅದನ್ನ ಬಿಡ್ಸೋಕೆ ಬರಬೇಕು ಇವರು, ಜೊತೆಗೆ ಗಲೀಜು ಮಾಡುವಂಥದ್ದು, ಅದನ್ನು ಕ್ಲೀನ್ ಮಾಡಿಸುವಂಥದ್ದು, ಈ ಥರ. ಜೊತೆಗೆ ನಿಮಗೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ರಜತ್ ಅವರ ರಿಯಾಕ್ಷನ್ ನೋಡ್ರೆ ಗೊತ್ತಾಗುತ್ತೆ ಪಕ್ಕಾ ಹೆವಿ ಖುಷಿ ಆಗ್ಬಿಟ್ಟಿದ್ದಾರೆ ಅಂತ. ನಿನ್ನೆಯಿಂದ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ರು ಗುರು, ಫೈನಲಿ ಅದಲು ಬದಲಾಗಿರೋದು ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ರಜತ್ ಅವರು ಮತ್ತು ಧನುವಣ್ಣ ಇಬ್ಬರು ಜಗಳ ಆಡೋ ರೀತಿ. ಆ್ಯಂಡ್ ಇಲ್ಲಿ ನಮ್ಮ ಚೈತ್ರಕ್ಕ ಅವ್ರು ಬಿಡ್ಸೋಕೆ ಹೋಗುವಂಥದ್ದು. ಆ್ಯಂಡ್ ನನಗೆ ತುಂಬ ಒಳ್ಳೆ ಎಂಟರ್ಟೈನರ್ ಕಾಣಿಸಿರುವಂಥದ್ದು ಯಾರಪ್ಪ ಅಂದರೆ ರಜತ್ ಅವರು ಅಂತಲೇ ಹೇಳ್ಬೋದು. ಒಳ್ಳೆ ಕಂಟೆಸ್ಟೆಂಟ್ ಗುರು. ಆ್ಯಂಡ್ ಮಾತಲ್ಲಿ ಒಂದು ಇಡ್ತಾ ಬರಬೇಕಾಗಿತ್ತು, ಬರ್ತಾ ಇದೆ ಈಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಆ್ಯಂಡ್ ಚೈತ್ರಕ್ಕ ಬಿಡ್ಸೋಕೆ ಹೋಗುವಂಥದ್ದು, ಇವರು ಎಷ್ಟು ಗಲಾಟೆ ಮಾಡ್ತಾರೆ ಕಾದ್ ನೋಡೋಣ. ಆ್ಯಂಡ್ ನಮ್ಮ ಧನುವಣ್ಣ ಅಂತೂ ಒಳ್ಳೆ ಕ್ವಾಟ್ಲೆ ಕೊಡ್ತಾವ್ರೆ. ಆ್ಯಂಡ್ ಇಲ್ಲಿ ಹನುಮಂತ ಅಣ್ಣಂಗೂ ಹೆವಿ ಕೂಳೆ ಏನು ಕ್ವಾಟ್ಲೆ ಕೊಡ್ತಿದ್ದಾರೆ. ನೋಡುವ ಹೆಂಗಾಗುತ್ತೆ ಏನು ಕತೆ ಅಂತ. ಜೊತೆಗೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡ್ತಿರ್ಬೋದು, ಆ ದಿಂಬೆಲ್ಲ ಏನಿದೆ ಅದೆಲ್ಲ ಒಡೆದು ಬಿಸಾಕ್ತಿರೋದೆಲ್ಲ ಕಾಣಿಸ್ತಿದೆ. ಆ್ಯಂಡ್ ಭವ್ಯಗೌಡರು ಕೂಡ ಇದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ಚೈತ್ರಕ್ಕ ಮತ್ತು ಇವರು ಗೌತಮಿ ಇವರಿಬ್ಬರು ಕೂಡ ತಡೆಯುವಂಥದ್ದು. ಹೆವಿ ಕೂಳೆ ಕೊಡ್ತಾವ್ರೆ ಗುರು. ನಮ್ಮ ತ್ರಿವಿಕ್ರಮ್ ಅವರು ಸಹ ಕಾಣಿಸ್ತಿದ್ದಾರೆ ಆ್ಯಕ್ಚುಲಿ. ನೈಸ್. ಇದಾದಮೇಲೆ ಬರೀ ಜಗಳ ಮಾಡೋಂಥದ್ದು, ಇಲ್ಲಿ ಬಿಡಿಸೋಂಥದ್ದು, ಅಂದರೆ ಬೇರೆ ಏನೂ ದಬ್ಬಾಳಿಕೆ ಮಾಡ್ತಾಯಿಲ್ಲ. ಈ ವೇ ಚೆನ್ನಾಗಿ ಅನಿಸಿದೆ, ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಯಾರ ಮೇಲೆ ಹೋಗಿ ಕುತ್ಕೊಳ್ಳೋಕೆ ಹೋಗುವಂಥದ್ದು ಮೋಕ್ಷ ಅನಿಸುತ್ತೆ. ಆ್ಯಂಡ್ ಅದನ್ನು ತಡೆಯೋಕೆ ಹೋಗುವಂಥದ್ದು ಚೈತ್ರಕ್ಕ. ಆ್ಯಂಡ್ ಇವಾಗ ಇವರಿಬ್ಬರು ಕಾಂಬೋ ಸಖತ್ತಾಗಿ ಎಂಟರ್ಟೈನ್ಮೆಂಟ್ನ ಕೊಡ್ತಿದೆ. ಬಿಗ್ ಬಾಸ್ ಮನೇಲಿ ಸಿಕ್ಕಾಪಟ್ಟೆ ಮಿಸ್ಸಿಂಗ್ ಆಗ್ತಾಯಿತ್ತು, ಬಟ್ ಇವರಿಬ್ಬರು ಕೂಡ ಅದನ್ನು ಫಿಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ರಜತ್ ಅವ್ರಿಗೆ ಹೆವಿ ಕ್ರೆಡಿಟ್ ಕೊಡಬೇಕು ಗುರು ಇದರಲ್ಲಿ. ಆ್ಯಂಡ್ ಇಲ್ಲಿ ಧನುವಣ್ಣ ಎಲ್ಲನೂ ಬೆಡ್ರೂಮ್ ಇರೋದನ್ನು ಕಿತ್ತು ಬಿಸಾಕ್ತಿದ್ದಾರೆ, ಚೆನ್ನಾಗಿದೆ ಗುರು. ಆ್ಯಂಡ್ ತ್ರಿವಿಕ್ರಮ್ ಅವರು ಮತ್ತು ಇವರೆಲ್ಲ ಜಗಳ ಆಡೋಂಥದ್ದು, ಜೊತೆಗೆ ಹನುಮಂತಣ್ಣ ಮತ್ತು ಮಂಜಣ್ಣ ತಡೆಯೋಕ್ಕೆ ಹೋಗುವಂಥದ್ದು, ಇದೇ ಮೇನ್ ಆಗಿದೆ. ಆ್ಯಂಡ್ ಗೌತಮಿ ಜೊತೆ ಒಂದಿಷ್ಟು ಕನ್ವರ್ಷನ್ ಆಗಿದೆ ಪಾಸಿಟಿವಿಟಿ ಅನ್ನೋದ್ರ ಬಗ್ಗೆ. ಪಾಸಿಟಿವಿಟಿ ಅನ್ನೋದು ಎಷ್ಟು ಇಂಪ್ಯಾಕ್ಟ್ ಆಗ್ತದೆ ನೋಡಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲ ಫುಲ್ ಗಲೀಜು ಗುರು, ಫುಲ್ಲು ಕಿತ್ತಾಡ್ಕೊಂಡು ಗಲೀಜು ಮಾಡ್ಕೊಂಡು <laughs> ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಜೊತೆಗೆ ಅವರು ಕೂಡ ಆಪೋಸಿಟ್ ಅವರು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಸೊ ಇದು ನೋಡೋಕೆ ತುಂಬ ಇಷ್ಟ ಆಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಯಾವುದೇ ರೀತಿ ದಬ್ಬಾಳಿಕೆ ಇಲ್ಲ, ಕೆಟ್ಟ ಮಾತುಗಳು ಬರ್ತಿಲ್ಲ, ಓವರಾಗಿ ರಿಯಾಕ್ಷನ್ಗಳಿಲ್ಲ. ಆ್ಯಂಡ್ ಅಲ್ಲಿ ಬೇರೆಯವರು ಕೂಡ ಎಂಜಾಯ್ ಮಾಡ್ತಿದ್ದಾರೆ, ಇವರು ಎಂಜಾಯ್ ಮಾಡ್ತಿದ್ದಾರೆ. ಓವರಾಲ್ ಆಗಿ ಒಳ್ಳೆ ಪ್ಯಾಕೇಜ್ ಇರುವಂಥ ಒಂದು ಪ್ರೋಮೋ ಅಪ್ಡೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲೂ ಕೂಡ ಇದೇ ರೀತಿ ಇದ್ದರೆ ಸಖತ್ತಾಗಿರುತ್ತೆ. ಫುಲ್ ಎಪಿಸೋಡ್ ಇದೇ ರೀತಿ ಮಜಾ ಮಾಡೋ ರೀತಿ ಇದ್ದರೆ ಮಸ್ತ್ ಅಂತಲೇ ಹೇಳ್ಬೋದು. ನೋಡೋಣ, ನನ್ನ ಪ್ರಕಾರ ಈ ಟೀಮ್ ಇವಾಗ ಏನಿದ್ದಾರೆ ಇವರು ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ ಅಂತ ಹೇಳ್ಬೋದು ನಿನ್ನೆಕ್ಕಿಂತ. ನಿನ್ನೆ ಸ್ವಲ್ಪ ತುಂಬ ಅಗ್ರೆಸಿವ್ ಆಗಿ ಪರ್ಸ್ನಲ್ ಆಗಿ ಕೆಲವು ವಿಷಯಗಳು ಮಾಡಿಸ್ಕೊಂಡ್ರು ಅನ್ನೋ ರೀತಿ ಇರ್ತಿತ್ತು. ಬಟ್ ಇದೆಲ್ಲ ಆ ಥರ ಕಾಣಿಸ್ತಾ ಇಲ್ಲ. ಬಟ್ ಎಪಿಸೋಡ್ ಯಾವ ಥರ ಇರುತ್ತೆ ಅಂತ ಕಾದ್ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.